ಸರ್, ರವಿಚಂದ್ರನ್ ಸರ್ ಅವರ ಯುದ್ಧಕಾಂಡಕ್ಕೂ ಈ ಯುದ್ಧಕಾಂಡಕ್ಕೂ ಏನಿದೆ ಸರ್ ಲಿಂಕ್? ಏನೋ ಸಂಬಂಧ ಇದೆಯಾ? ಅದೇ ಬೇರೆನಾ ಹೇಗೆ ಅಂತ ಹೇಳಿ.
ಇಲ್ಲ, ಕಥೆ ಪ್ರಕಾರ, ಸಿನಿಮಾ ಮೇಕಿಂಗ್ ಪ್ರಕಾರ ಕಂಪ್ಲೀಟ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ.
ಕಂಪ್ಲೀಟ್ ಅದೊಂದು ಕಂಪ್ಲೀಟ್ ಚೇಂಜ್. ಹ್ಞೂ
ಅದಕ್ಕೂ ಇದಕ್ಕೂ ಹೆಸರು ಶೀರ್ಷಿಕೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಹೋಲಿಕೆ ಇಲ್ಲ.
ಓಕೆ.
ಆ್ಯಂಡ್ ಅವತ್ತಿನ ಕಾಲದಲ್ಲಿ ಅದೊಂದು ಲೆಜೆಂಡ್ರಿ ಸಿನಿಮಾ, ಒಂದು ದಾಖಲೆಯನ್ನು ಸೃಷ್ಟಿ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಸಿನಿಮಾ.
ಹೌದು. ಹ್ಞೂ
ಈ ಕಾಲಕ್ಕೆ ಇದು ಒಂದು ದಾಖಲೆಯನ್ನು ಕ್ರಿಯೇಟ್ ಮಾಡುತ್ತೆ. ಹೆಸರು ಯಾಕೆ ತೊಗೊಂಡಿದ್ದಂತಂದರೆ, ಅಗೇನ್ ಇದು ಸಮಾಜದಲ್ಲಿ ಒಂದು ಒಂದು ಯುದ್ಧ, ಒಂದು ರೆವಲ್ಯೂಷನ್ ಸೃಷ್ಟಿ ಮಾಡಬೇಕು, ಇದು ಒಂದು ಎಪಿಕ್ ಆಗಿ ನಿಲ್ಲಬೇಕು ಅನ್ನೋ ಒಂದು ಕಾರಣಕ್ಕೆ ಕೋರ್ಟ್ ರೂಮ್ ಡ್ರಾಮಾ ಆಗಿರೋದ್ರಿಂದ ಅದು ಕೋರ್ಟ್ ರೂಮ್ ಡ್ರಾಮಾ ಆಗಿತ್ತು.
ಅದೇ. ಹ್ಞೂ
ಅಫ್ಕೋರ್ಸ್ ಆ ಆ ಸಿನಿಮಾಯಿಂದನೇ ಟೈಟಲ್ ಇನ್ಸ್ಪೈರ್ ಆಗಿ ಆ ಟೈಟಲ್ನೇ ಇಟ್ಕೋಬೇಕಂತ ಬೇಕಂತಲೇ ಇಟ್ಕೊಂಡಿದ್ದು.
ಓಕೆ.
It's not that ಕಾಕತಾಳೆ ಕೂಡು ಬಂತು ಅಂತ ಹಂಗಲ್ಲ, ಆ ಸಿನಿಮಾ ಟೈಟಲ್ನೇ ಬಳಕೆ ಮಾಡಬೇಕು ಅಂತ ಇತ್ತು. Because ಕೋರ್ಟ್ ರೂಮ್ ಡ್ರಾಮಾ ಅವತ್ತು ಅದು ಇತಿಹಾಸ ಸೃಷ್ಟಿ ಮಾಡಿತ್ತು.
ಹ್ಞೂ
ಇವತ್ತು ಅಗೇನ್ ಕೋರ್ಟ್ ರೂಮ್ ಡ್ರಾಮಾ ಇನ್ನೊಂದು ಇತಿಹಾಸ ಸೃಷ್ಟಿ ಮಾಡಲಿ ಅಂತಲೇ ಅದು ಚಾಪ್ಟರ್ ಟೂ ಅಂತ ಕ್ಯಾರಿ ಮಾಡಿದೆ. ಅಂದರೆ ಆಯಾ ಯುಗಕ್ಕೆ ಒಂದೊಂದು ಯುದ್ಧ ಹೇಗೆ ಬರುತ್ತೆ, ಚಿತ್ರರಂಗದಲ್ಲೂ ನಮ್ಮ ಕನ್ನಡ ಸಿನಿಮಾದಿಂದ ಆ ಥರದ್ದು ಒಂದೊಂದು ಯುಗಕ್ಕೆ ಒಂದೊಂದು ಯುದ್ಧ ಬರಲಿ ಅಂತಲೇ ಚಾಪ್ಟರ್ ಟು yuddhakaanda ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ ಸರ್, ಸಿನಿಮಾ ಅಂತ ಬಂದಾಗ ನಮ್ಗೆ ಒಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದೀರಾ. ಈ ತಾಜ್ ಮಹಲ್ ಆಗಿರ್ಬೋದು, ಎಕ್ಸ್ಕ್ಯೂಸ್ ಮೀ ಆಗಿರ್ಬೋದು, ಇವೆಲ್ಲವೂ ಕೂಡ ಮತ್ತೆ ಮತ್ತೆ ನೋಡೋಣ, ಮತ್ತೆ ಮತ್ತೆ ನೋಡಿದ್ರು ಕೂಡ ಅಲ್ಲಿ ಬೋರ್ ಅನ್ನೋ ಪದಕ್ಕೆ ಜಾಗವೇ ಇಲ್ಲ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಅಪ್ ಆ್ಯಂಡ್ ಡೌನ್ಸ್ ಇದ್ರೂ ಕೂಡ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಿದ್ದೀರಾ. ನಮ್ಮ ಮನಸ್ಸಲ್ಲಿ ಉಳಿದಂತಹ ಉಳಿಯುವಂತಹ ನಟ ನೀವು. ಹೇಗಿದೆ ಸರ್ ನಿಮ್ಮ ಲೈಫ್ ಈಗ present
life day one ಹುಟ್ಟಿದಾಗಿಂದ ಇಲ್ಲಿವರೆಗೂ ಅದ್ಭುತವಾದಂಥ ಲೈಫ್.
cinema? ಹಾಂ
ನನಗೆ ದೇವರು ಎಲ್ಲ ರೀತಿಯಾದಂಥ ವರಗಳನ್ನು ಕಲ್ಪಿಸ್ಕೊಟ್ಟಿದ್ದಾನೆ.
ಹ್ಞೂ
ಮುಖ್ಯವಾಗಿ ನನ್ನ ತಂದೆ ತಾಯಿಯಿಂದ ಸಿಕ್ಕಂಥ ಸಂಸ್ಕಾರಗಳು. So that is what makes my life happy.
ಹ್ಞೂ ಹೌದು ಹೌದು
ಆಚಾರ ವಿಚಾರಗಳಿಲ್ಲದೆ, ಸಂಸ್ಕಾರಗಳಿಲ್ಲದೆ ನೀವು ಎಷ್ಟೇ ಶ್ರೀಮಂತಿಕೆ ಪಡ್ಕೊಂಡ್ರು, ಏನೇ ಪಡ್ಕೊಂಡ್ರು ರೈ ಲೈಫ್ ಖುಷಿಯಾಗಿರಲ್ಲ.
ಖಂಡಿತ.
ನಮಗೆ ಕಡಿಮೆನಲ್ಲೂ ಬದುಕೋದು ಗೊತ್ತಿದೆ, ಜಾಸ್ತಿನಲ್ಲೂ ಬದುಕೋದು ಗೊತ್ತಿದೆ.
ಹ್ಞೂ ಹ್ಞೂ
because ನಾವು ಅಲ್ಪ ತೃಪ್ತರು, ಸ್ವಲ್ಪರಲ್ಲೇ ನಾವು ತೃಪ್ತಿ ಆಗ್ತೀವಿ.
ಹ್ಞೂ
ನಮಗೆ ಮುಖ್ಯ ಧ್ಯೇಯ ಇರೋದು ನಮ್ಮ ಕೆಲಸ.
ಹ್ಞೂ
ಯಾವಾಗಲೂ ಸ್ಕ್ರೀನ್ ಮುಂದೆ ಇರಬೇಕು, ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡ್ತಾ ಇರಬೇಕು, ಏನಾದರೂ ಒಂದು ಸಮಾಜಕ್ಕೆ ಕೊಡ್ತಾ ಇರಬೇಕು, ಇಷ್ಟೇ ನಮ್ಮ ಉದ್ದೇಶ ಇರೋದು.
ಹೌದು. ಹ್ಞೂ
ಸೊ ಹಾಗಾಗಿ ಏನು ಎಕ್ಸ್ಪೆಕ್ಟೇಷನ್ಸ್, ವಾಂಟ್ಸ್ ಇಲ್ಲದೆ ಇರೋದ್ರಿಂದ I am very happy.
ಹ್ಞೂ Okay. Yuddhakaanda ಯಾವಾಗ? ಏಪ್ರಿಲ್ ಅಂತ ಗೊತ್ತು, ಬಟ್ ಯಾವಾಗ ರಿಲೀಸು, ಯಾವ ದಿನಾಂಕ ಅನ್ನೋ ಒಂದು ಕ್ಯೂರಿಯಾಸಿಟಿ ಹಂಡ್ರೆಡ್ ಪರ್ಸೆಂಟ್ ಜನರಿಗಿದೆ. ಯಾವಾಗ ನೀವು ನಮಗೆ ಆ ಮ್ಯಾಟ್ರನ್ನು ರಿವೀಲ್ ಮಾಡ್ತೀರಾ, ಯಾವಾಗ ಥಿಯೇಟ್ರಲ್ಲಿ ಕಾಣಿಸ್ಕೋತೀರಾ ಅಂತ ಹೇಳಿ?
ಮಿಡ್ ಆಫ್ ಏಪ್ರಿಲ್,
ಹಾಂ
ಈಗ ಸದ್ಯಕ್ಕೆ ಬಲವಾಗಿ ಏಯ್ಟೀನ್ತ್ ಏಪ್ರಿಲ್ ಅಂತ ನನ್ನ ತಲೆಯಲ್ಲಿ ಇದೆ.
ಓಕೆ.
ಬಟ್ ಅದು ವಿತರಕರು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ, because ಅವರು ನೂರಾರು ಥಿಯೇಟ್ರನ್ನ ಹಿಡಿದು ಸಿನಿಮಾ ರಿಲೀಸ್ ಮಾಡ್ತಾರೆ ಅಂದರೆ
ಹಾಂ ಹ್ಞೂ
ನಾವು ಓಕೆ ಸಮಾಜಕ್ಕೆ ಏನೋ ಕೊಡ್ತಿದ್ದೀವಿ, ಬಟ್ ಅಟ್ ಬ್ಯಾಕ್ ಎಂಡಲ್ಲಿ there is always investment. ನಮ್ಮದು ಪ್ರೊಡಕ್ಷನ್ ಇರುತ್ತೆ, ಡಿಸ್ಟ್ರಿಬ್ಯೂಷನ್ ಇರುತ್ತೆ.
ಹ್ಞೂ
So it is one to one. ಇಲ್ಲಿ ಬಿಸ್ನೆಸ್ ಆಗಿದೆ ಅಂದರೆ ಜನಕ್ಕೆ ತಲುಪಿದೆ ಅಂತ, ಜನಕ್ಕೆ ತಲುಪಿದೆ ಅಂದರೆ ಇಲ್ಲಿ ಬಿಸ್ನೆಸ್ ಆಗಿದೆ ಅಂತ.
ಹ್ಮ್.
ಸೊ ಅದು ಸರಿಯಾದ ರೀತಿಯಲ್ಲಿ ತಲುಪಬೇಕು ಅಂದರೆ that date is the bridge.
ಹೌದು. ಹ್ಮ್.
ಆ ಸರಿಯಾದ ಡೇಟಲ್ಲಿ ಬಂದ್ರೇ ಅದು ಸಾ ಸಾರ್ಥಕತೆ ಸಿಗೋದು. ಹಾಗಾಗಿ ಏಯ್ಟ್ ಏಯ್ಟೀನ್ತ್ ಅಂತ ನನ್ನ ತಲೆನಲ್ಲಿದೆ.
ಹ್ಮ್. ಓಕೆ.
ಅದು ಕೂತ್ಕೊಂಡು ಚರ್ಚೆ ಆಗಿ ಎಲ್ಲರ ಕಡೆಯಿಂದ ಓಕೆ ಅಂತಂದರೆ ಅಫಿಷಿಯಲಿ ಅನೌನ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.